Hamsagite ಅಧ್ಯಾಯ ನಾಲ್ಕು. ಏಕನಾಥೇಶ್ವರಿ ದೇವಾಲಯದ ಪೂಜಾರಿ ವೀರಭದ್ರಪ್ಪನ ಮನೆ ಗುಡ್ಡದ ಒತ್ತಿನಲ್ಲೇ ಇತ್ತು. ಬೆಟ್ಟದಿಂದ ಕೆಳಗೆ ಸರಿದು ನೆಲದ ಮೇಲೆ ಹರಡಿದಂತಿದೆ ಚಿತ್ರದುರ್ಗದ ಊರು. ಪೂರ್ವದ ಪೂರ್ವದ ಹೆಬ್ಬಾಗಿಲಾದ ರಂಗಯ್ಯನ ಬಾಗಿಲನ್ನು ದಾಟಿ ನಗರ ಪ್ರವೇಶ ಮಾಡಿ ನೇರವಾಗಿ ದೊಡ್ಡಪೇಟೆಯಲ್ಲಿ ನಡೆದರೆ ಎದುರಿಗೆ ಉತ್ಸವಾಂಬ ದೇವಾಲಯ ಬೆಟ್ಟದ ಬುಡದಲ್ಲಿ ನಿಂತಿದೆ. ಪೇಟೆಯ ಇಬ್ಬದಿಯಲ್ಲಿಯೂ ನೀಲನಭದಲ್ಲಿ ಹಸಿರು ಗರಿಯಾಡಿಸುವ ತೆಂಗಿನ ಮರದ ಸಾಲು. ಅದರ ನಡುವೆ ಉನ್ನತ ಗೋಪುರದ ಭವ್ಯವಾದ ನಗರ ದೇವತೆಯ ಮಂದಿರ. ಅದರ ಹಿನ್ನೆಲೆಯಲ್ಲಿ ಕಿರಿದಾದ ಗುಡ್ಡದ ನೆತ್ತಿಯ ಮೇಲೆ ನಿಂತ ಬಸವನ ಬುರುಜು. ಅದಕ್ಕೂ ಹಿಂದೆ ಎಷ್ಟೋ ಎತ್ತರದ ಮೇಲೆ ನಿಂತ ಬಿಸಿಲಲ್ಲಿ ಎಳೆ ನೀಲಿಯ ಬಣ್ಣವಾಗಿ ಕಾಣುವ ಬಾವುಟದ ಬತೇರಿ. ಎಷ್ಟೋ ವರ್ಷಗಳಿಂದ ನಾನು ದಿನದಿನವೂ ನೋಡುತ್ತಿದ್ದ ದೃಶ್ಯ ಅದು. ಆದರೂ ಇಂದು ಅದೆಲ್ಲದರಲ್ಲೂ ಹೊಸದೇನೋ ಒಂದು ಕಾಣುತ್ತಿತ್ತು. ಅವು ನನ್ನಿಂದ ದೂರವಾದ ಪ್ರಕೃತಿಯ ವಸ್ತುಗಳಂತೆ ಕಾಣದೆ ನಮ್ಮೀರ್ವರ ನಡುವೆ ಏನೋ ಒಂದು ಬಗೆಯ ಆತ್ಮೀಯತೆ ಬೆಳೆದಂತಿತ್ತು. ಹಾಗೆ ಕನಸುಗಣ್ಣಿನಿಂದ ಎಲ್ಲವನ್ನೂ ನೋಡುತ್ತಾ ವೀರಭದ್ರಪ್ಪನ ಮನೆಯತ್ತ ನಡೆದೆ. ಉತ್ಸವಾಂಬ ದೇವಾಲಯದ ಬಳಿಯ ಗಲ್ಲಿಯಲ್ಲಿ ತಿರುಗಿ ಕೊಂಚ ಮೇಲುಭಾಗಕ್ಕೆ ಹೋದರೆ ಅಲ್ಲೇ ವೀರಭದ್ರಪ್ಪನ ಮನೆ. ಮನೆ ಸಣ್ಣದಾದರೂ ಚೊಕ್ಕಟವಾಗಿತ್ತು. ಅಂಗಳದಲ್ಲಿ ಬೆಳೆದ ದೇವಗಣಗಿಲೆ ಮರ ಅಂಗಳದ ತುಂಬ ನೆರಳು ಚೆಲ್ಲಿತ್ತು. ಅಗಲವಾದ ಹಸಿರೆಲೆಗಳು ತುಂಬಿದ ಮರದಲ್ಲಿ ಅಲ್ಲಲ್ಲಿ ನಕ್ಷತ್ರದಂತೆ ಅರಳಿದ ದೇವಗಣಗಿಲೆಯ ಹೂವಿನ ಬಹು ನವಿರಾದ ಪರಿಮಳ ಏರು ಬಿಸಿಲಿನ ಹಗಲಿನಲ್ಲಿಯೂ ಹೃದಯಕ್ಕೆ ತಂಪು ನೀಡುತ್ತಿತ್ತು. ಮರದ ನೆರಳಿನಲ್ಲಿ ಕಟ್ಟಿದ ಮುದ್ದಾದ ಕರುವೊಂದು ಹಸಿರು ಮೇಯುತ್ತಿತ್ತು. ಮುಂದೆ ಮಾಡಿದ ಬಾಗಿಲನ್ನು ತಟ್ಟಿ ವೀರಭದ್ರಪ್ಪನನ್ನು ಕೂಗಿದೆ. ವೀರಭದ್ರಪ್ಪ ಒಳಗೇನೋ ಕೆಲಸದಲ್ಲಿದ್ದಾನೆಂದು ಕಾಣುತ್ತದೆ. ಒಂದೆರಡು ಬಾರಿ ಕೂಗಿದ ಮೇಲೆ ಬಂದು ಬಾಗಿಲು ತೆರೆದು ಏನೆಂದು ವಿಚಾರಿಸಿದ. ಮುರುಗೇಂದ್ರಪ್ಪನವರನ್ನು ಕಾಣೋಣಂತ ಬಂದೆ. ಇದಾರೇನು? ಇಲ್ಲ, ಬೆಟ್ಟದ ಮೇಲಿದ್ದಾರೆ. ಎಷ್ಟು ಹೊತ್ತಿಗೆ ಬರ್ತಾರೆ? ಹೋಗಿ ಈಗಾಗಲೇ ಮೂರು ದಿನ ಆಯಿತು, ಯಾವಾಗ ಬರ್ತಾರೋ ಏನೋ ಎಂದ. ಅಲ್ಲೆಲ್ಲಿ ದೇವಸ್ಥಾನದಲ್ಲಿರ್ತಾರೆಯೇ? ಹ್ಞೂ, ಉಯ್ಯಾಲೆ ಕಂಬದ ಹತ್ತಿರ ಒಂದು ಸಣ್ಣ ಮನೆ ಇಲ್ಲವೇ, ಅಲ್ಲಿರ್ತಾರೆ. ಅಮ್ಮನೋರು ಪೂಜೆನೂ ಅವರೇ ಮಾಡ್ತಾ ಇದ್ದಾರೆ ಈಗ ಮೂರು ದಿನ ದಿವಸದಿಂದ. ಈ ವಯಸ್ಸಿನಲ್ಲೂ ಆಯಾಗು ಹಾಯಾಗಿ ಮನೆಯಲ್ಲಿರಬಾರದೇ ಎಂದೆ. ಅದು ಆ ಜಾಯಮಾನಕ್ಕೆ ಬಂದದ್ದಲ್ಲ ರಾಯರೇ. ನಾನೂ ಹಾಗೆ ಹೇಳಿದೆ. ಮುದುಕ ಕೇಳಲಿಲ್ಲ. ಈ ಭೂಮಿ ಮೇಲೆ ಇರೋದು ಎಷ್ಟು ದಿನಾನೋ ಏನೋ, ಇರೋ ಅಷ್ಟು ದಿನ ಅಮ್ಮನವ್ರ ಪೂಜೆ ಮಾಡಿ ಬಿಟ್ಟು ಕಣ್ಣು ಮುಚ್ಕೋತೀನಿ ಅಂತಾನೆ. ಒಬ್ಬರೇ ಇರೋದಕ್ಕೆ ಕಷ್ಟವಾಗೋದಿಲ್ಲವೇ ಎಂದೆ. ನನ್ನ ಮಗ ರುದ್ರಮುನಿ ಅವರ ಜೊತೆಲೇ ಇದ್ದಾನೆ. ಅವನೇ ಎರಡು ಹೊತ್ತು ಬಂದು ಊಟ ತಗೊಂಡು ಹೋಗ್ತಾನೆ. ಹಣ್ಣೆಲೆ ಚಿಗುರೆಲೆ ಎರಡು ಒಂದಾಗಿ ಕಾಲ ಹಾಕ್ತಿವೆ ಬೆಟ್ಟದ ಮೇಲೆ. ಅಂತೂ ನಿಮ್ಮ ತಂದೆ ಗಟ್ಟಿಗರು, ನಮ್ಮಿಂದ ಆಗೋ ಕೆಲಸವಲ್ಲ ಅದು.
ಬೆಟ್ಟ ಅಂದರೆ ಅವರಿಗೆ ಊರಿಗಿಂತ ಸಲೀಸು. ಇಲ್ಲಿದ್ರೆ ಆಗೋ ಅಷ್ಟು ಬೇಜಾರು ಕೂಡ ಅಲ್ಲಿದ್ರೆ ಆಗೋದಿಲ್ಲ ಅಂತಾರೆ. ನಾನು ಹೇಳೋ ಅಷ್ಟು ಹೇಳಿ ಸುಮ್ಮನಾಗಿ ಬಿಟ್ಟೆ. ಹಾಗಾದರೆ ಈಗ ಬೆಟ್ಟಕ್ಕೆ ಹೋದರೆ ಸಿಗ್ತಾರೆಯೇ ಎಂದೆ. ಹ್ಞೂ, ಮನೇಲೇನೋ ಗುಡಿಲೋ ಇರ್ತಾರೆ, ಅಲ್ಲೇ ಹೋಗಿ ನೋಡ್ತೀನಿ ಎಂದೆ. ನನ್ನ ಮಾತು ಕೇಳಿ ವೀರ ವೀರಭದ್ರಪ್ಪನಿಗೆ ಆಶ್ಚರ್ಯವಾಯಿತು. ಅದೇನಾದರೂ ಹೇಳೋದಿದ್ರೆ ನನಗೆ ಹೇಳಿ, ಈಗ ರುದ್ರಮುನಿ ಊಟ ತಗೊಂಡು ಹೋಗಲಿಕ್ಕೆ ಬರ್ತಾನೆ, ಅವನ ಕೈಲಿ ಹೇಳಿ ಕಳಿಸ್ತೀನಿ. ಇಲ್ಲ, ಅವರನ್ನೇ ನೋಡಿ ತಿಳಿದುಕೊಳ್ಳಬೇಕಾದ ವಿಷಯವಿತ್ತು ಎಂದೆ. ಬಿಸಿಲು ಏರೋ ಹೊತ್ತು, ಸಂಜೆಗೆ ಹೋಗಬಹುದಲ್ಲ? ಏನೂ ಅಷ್ಟು ಬಿಸಿಲಿಲ್ಲ, ನಡೆದುಕೊಂಡೆ ನೋಡಿಕೊಂಡೇ ಬಂದು ಬಿಡ್ತೀನಿ ಎಂದು ವೀರಭದ್ರಪ್ಪನಿಗೆ ನಮಸ್ಕಾರ ಹೇಳಿ ಹಾಗೆ ಬೆಟ್ಟದ ಮೇಲೆ ಏರಿದೆ. ಬಸವನ ಬುರುಜಿಗೆ ಹೋಗುವ ದಾರಿಯನ್ನು ಹಿಡಿದು ಮುರಿದ ಕೋಟೆ ಗೋಡೆಯ ನಡುವೆ ದಾಟಿ ಕೋಡುಗಲ್ಲಿನ ನಡುವೆ ನುಸುಳಿ ಸ್ವಲ್ಪ ದೂರ ಹೋಗಿ ಸುಮಾರು ನೂರು ಮೆಟ್ಟಿಲುಗಳನ್ನು ಹತ್ತಿದರೆ ಟಿಪ್ಪು ಕಟ್ಟಿಸಿದ ಚಿತ್ರದ ಬಾಗಿಲು. ಅಲ್ಲಿಂದ ಮುಂದೆ ಹಿಂದೆ ಆನೆ ಕುದುರೆಗಳು ನಡೆಯಲು ಅನುಕೂಲವಾಗಲೆಂದು ಗುಳಿ ತೆಗೆದು ನುಣುಪಾದ ಕಲ್ಲುಗಳನ್ನು ಏರಿ ನಡೆದರೆ ಎದುರಿಗೆ ಕಲ್ಲಿನ ಗರಡಿಯ ಮನೆ. ಅದರ ಬದಿಯಲ್ಲೇ ಗಣಪತಿಯ ದೇವಾಲಯ. ಅಲ್ಲಿಂದ ಕೊಂಚ ಮುಂದೆ ನಡೆದು ಎಡಕ್ಕೆ ತಿರುಗಿದರೆ ಎದುರಿಗೆ ಮತ್ತೊಂದು ಬಾಗಿಲು. ಆ ಬಾಗಿಲು ದಾಟಿದರೆ ವಿಶಾಲವಾದ ದೇವಾಲಯದ ಬಾಗಿಲು. ಪಾಳೆಯಗಾರರ ಕಾಲದಲ್ಲಿ ಬಹುಮುಖ್ಯವಾದ ರಾಜಭವನಗಳಿದ್ದುದು ಆ ಬಯಲಿನಲ್ಲೇ. ಎಡಪಕ್ಕಕ್ಕೆ ಸಂಪಿಗೆ ಸಿದ್ದೇಶ್ವರನ ದೇವಾಲಯಕ್ಕೆ ಹೋಗುವ ದಾರಿ, ಟಂಕಸಾಲೆ, ಕಲ್ಲಿನ ಉಗ್ರಾಣಗಳಿವೆ. ಅವುಗಳ ಬೆನ್ನಿಗೆ ನಂದಿಯಂತೆ ಮೈನೀಡಿ ಮಲಗಿದ ಬಹುದೊಡ್ಡ ಬಂಡೆಯ ಮೇಲೆ ಹಿಡಂಬೇಶ್ವರನ ದೇವಾಲಯ. ಬಲಪಾರ್ಶ್ವಕ್ಕೆ ಎತ್ತರವಾದ ಮಟ್ಟದಲ್ಲಿ ಏಕನಾಥೇಶ್ವರಿ ದೇವಾಲಯ. ಎದುರಿಗೆ ಬರೀ ಮಣ್ಣು ಗೋಡೆಗಳು ಕಾಣುವ ಕೋಶಾಗಾರ. ಇವುಗಳ ನಡುವೆ ಕಲ್ಲಿನ ಉಯ್ಯಾಲೆ. ಒಂದೇ ಕಲ್ಲಿನಲ್ಲಿ ಕಡೆದ ಹತ್ತಾಳು ಎತ್ತರದ ಬಾಣಂತಿ ಕಂಬ. ಉಯ್ಯಾಲೆ ಕಂಬ ಕೋಶಾಗಾರಗಳ ನಡುವೆ ಹಿಂದೆ ಪಾಳೆಯಗಾರರು ಕಾಮನ ಹಬ್ಬದಲ್ಲಿ ಓಕುಳಿಯಾಟವಾಡಲು ನಿರ್ಮಿಸಿದ ಈಗ ಮಣ್ಣು ಕಲ್ಲು ತುಂಬಿದ ಪುಟ್ಟ ಕೊಳದ ಬಳಿ ಸಣ್ಣದೊಂದು ಕಲ್ಲಿನ ಮನೆಯಿದೆ. ಅದೇ ವೀರಭದ್ರಪ್ಪ ಹೇಳಿದ ಮನೆ. ಮನೆಯ ಬಾಗಿಲಿಗೆ ಬೀಗ ಹಾಕಿದುದರಿಂದ ಅವರು ದೇವಾಲಯದಲ್ಲಿರಬೇಕೆಂದು ತಿಳಿದು ದೇವಾಲಯಕ್ಕೆ ಹೋದೆ. ಏಕನಾಥೇಶ್ವರಿ ದೇವಾಲಯ ಕೋಡುಗಲ್ಲಿನ ಕಿಂಡಿಯ ಗುಹೆಗೆ ಗುಹೆಗೆ ಹೊಂದಿಕೊಂಡು ನಿರ್ಮಾಣವಾದ ದೇವಾಲಯ. ಗುಹೆಯೇ ಅಮ್ಮನವರ ಗರ್ಭಗುಡಿ. ಮುಂದೆ ಎರಡಂಕಣದ ಕೈಸಾಲೆ ಇದೆ. ದೇವಾಲಯದ ಮುಂದೆ ನಿಂತು ನೋಡಿದರೆ ಕಾಣುವ ದೃಶ್ಯ ಚೇತೋಹಾರಿಯಾದದ್ದು. ಎದುರಿಗೆ ಅರ್ಧ ವೃತ್ತಾಕಾರದಲ್ಲಿ ಬೆಟ್ಟ ತನ್ನ ತೋಳು ಚಾಚಿದೆ. ಸಾಲಾಗಿ ಗೋಪುರವಿಟ್ಟಂತಿರುವ ಬೆಟ್ಟದ ಕೋಡಿನ ಮೇಲೆ ಕಹಳಿ ಬತೇರಿ, ರಣ ಬತೇರಿ, ತುಪ್ಪದ ಕೊಳದ ಬತೇರಿಗಳು. ಅದರ ಕೆಳಗೆ ಸಂಪಿಗೆ ಸಿದ್ದೇಶ್ವರನ ದೇವಾಲಯ, ಮುರುಘೀಮಠ, ಪಾಂಡವರು ವಿಮಾನಗಳು, ತುಲಾಭಾರದ ಕಂಬಗಳು, ಬದಿಯಲ್ಲಿ ಅರಮನೆಯ ಬಯಲು.
ಒಂದು ಗಳಿಗೆ ಹಾಗೇ ನಿಂತು ನೋಡಿದೆ. ಅದೆಲ್ಲ ನನ್ನದು, ನನ್ನವರದು ಎಂಬ ಭಾವನೆ ಎದೆಯಲ್ಲಿ ತುಂಬಿ ಬಂತು. ವಿಚಾರಿಸುವವರು ದಿಕ್ಕಿಲ್ಲದೆ ಬೆತ್ತಲೆ ನಿಂತ ಬರೀ ಎಲುಬಿನ ಗೂಡಾದ ಬಂಧುಗಳಂತೆ ಕಾಣಿಸಿತು ಬೋಳುಬೆಟ್ಟದ ಸಾಲು. ಹಗಲಿನಲ್ಲೂ ನಿಡು ಮೌನ ಆವರಿಸಿತ್ತು. ಹಕ್ಕಿ ಹಾರಿ ಹೋದ ಪಂಜರದಂತಿದ್ದ ಆ ಪರ್ವತ ಹೃದಯದಲ್ಲಿ ಮೌನವೇ ಮಹಾಶೋಕ ಧ್ವನಿಯಾಗಿ ಮಿಡಿಯುತ್ತಿತ್ತು. ಕಲ್ಲಿನ ಮೇಲೆ ಕಲ್ಲು ಪೇರಿಸಿದಂತಿದ್ದ ಬೆಟ್ಟದಲ್ಲಿ ಕಾಣುವ ನೂರು ಗವಿಗಳು ಕಂಕಾಳದ ಕತ್ತಲು ತುಂಬಿದ ಕಣ್ಣುಗಳಂತೆ ಜನವಿಹೀನವಾದ ಪಾಳವನ್ನು ಪಾಳನ್ನು ದಿಟ್ಟಿಸುತ್ತಿದ್ದವು. ಏಕೋ ಹೃದಯವನ್ನು ಕಿವುಚಿದ ಹಾಗಾಯಿತು. ನೋಡಲಾರದೆ ದೃಷ್ಟಿಯನ್ನು ತಿರುಗಿಸಿ ದೇವಾಲಯದ ಕಡೆ ತಿರುಗಿದೆ. ದೊಡ್ಡ ಕಲ್ಲಿನ ಬೀಸುವ ಕಲ್ಲು, ಒಂದೆರಡು ಒಡೆದ ನಗಾರಿಗಳು. ಪಾಲಕಿ ಇಟ್ಟ ದೇವಾಲಯದ ಕೈಸಾಲೆಯಲ್ಲಿ ಮುರುಗೇಂದ್ರಪ್ಪ ಮೊಮ್ಮಗನೊಡನೆ ಕೂತಿದ್ದರು. ಮುರುಗೇಂದ್ರಪ್ಪನವರಿಗೆ ಎಪ್ಪತ್ತೈದಕ್ಕೂ ಮಿಕ್ಕು ವಯಸ್ಸಾಗಿತ್ತು. ಸುಮಾರು ಆರು ಅಡಿ ಎತ್ತರದ ಆಳು. ಎತ್ತರಕ್ಕೆ ಹದವಾಗಿ ಬೆಳೆದ ಮೈ. ಈಗ ಕೊಂಚ ಸುಕ್ಕಾಗಿ ಬಳಲಿದಂತೆ ಕಂಡರೂ ದುರ್ಬಲವೆಂದು ತೋರುವುದಿಲ್ಲ. ತಲೆಯಲ್ಲಿ ಬಿಳಿ ಕೂದಲು ಗಂಟು. ನೋಡಿದವರಲ್ಲಿ ಗೌರವವನ್ನು ಮೂಡಿಸುವಂತಹ ವ್ಯಕ್ತಿತ್ವ. ಒಂದು ಕಾಲಕ್ಕೆ ಊರಿನ ಹಿರಿತಲೆಯಾಗಿ ಬಾಳಿದ ಜೀವ ಅದು. ಆದರೆ ಈಗ ತನ್ನ ಉಪಯುಕ್ತತೆಯನ್ನು ಕಳೆದುಕೊಂಡ ಭವ್ಯ ಭವನದಂತೆ ಬರೀ ಭವ್ಯತೆಯನ್ನು ಮಾತ್ರ ಉಳಿಸಿಕೊಂಡಿದೆ. ದೇವರುಗಳನ್ನೇ ಕೇಳುವವರಿಲ್ಲವಾದ ಊರಿನಲ್ಲಿ ಅರ್ಚಕರನ್ನು ಕೇಳುವವರು ಯಾರು ಎಂತಲೇ ನಾನು ಅವರನ್ನು ಹುಡುಕಿಕೊಂಡು ಹೋದುದನ್ನು ಕಂಡು ಮುರುಗೇಂದ್ರಪ್ಪನವರಿಗೆ ಆಶ್ಚರ್ಯವಾಯಿತು. ನನ್ನ ನೋಡಕ್ಕಂತಲಾ ಬಂದ್ರಾ ಈ ಬಿಸ್ಲಾಗೆ? ಅಪ್ಪಯ್ಯ ಆರೋಗ್ಯವಾ ಎಂದರು. ನಿಮ್ಮನ್ನು ನೋಡಬೇಕೆಂತೇ ಬಂದೆ ಮುರುಗೇಂದ್ರಪ್ಪ. ಏನಾರು ಹೇಳೋದಿತ್ತೇನು? ಹ್ಞೂ. ಏನು? ಏಕನಾಥಮ್ಮನ ಗುಡೀಲಿ ವೆಂಕಟಸುಬ್ಬಯ್ಯನೋರು ಕಲ್ಲು ಅಂತ ಇದೆಯಂತೆ, ಇವತ್ತು ಜೋಯಿಸರು ಹೇಳಿದರು. ಜೋಯಿಸರಾ ರಂಗಪ್ಪನೋರಾ? ಅಲ್ಲ, ಲಿಂಗ ಜೋಯಿಸರು. ಹಂಗನ್ನಿ. ರಂಗಪ್ಪನೋರಿಗೆ ಅದೆಲ್ಲ ಏನು ಗೊತ್ತು? ದೊಡ್ಡ ಜೋಯಿಸರು ಚಿಕ್ಕಂದಿನಾಗೆ ಕೇಳಿರಬೇಕು. ಆ ಕಲ್ಲು ಈಗಲೂ ಇದೆಯಾ ಮುರುಗೇಂದ್ರಪ್ಪ? ಇದೆ. ಕಲ್ಲೆಲ್ಲಿ ಹೋಯ್ತದೆ, ನೋಡೋ ನೋಡೋರಿಲ್ಲ. ಈಗ ನಾನು ನೋಡೋಕ್ಕಾಗ್ತದೆಯೇ ಅದನ್ನು? ಹ್ಞೂ, ತೋರಿಸ್ತೀನಿ. ನೀವು ನೋಡಬೇಕನ್ನೋದೇ ಹೆಚ್ಚು ಎಂದು ಹೇಳಿ ಮುರುಗೇಂದ್ರಪ್ಪ ದೇವಾಲಯದ ಒಳಗೆ ಮೊಮ್ಮಗನನ್ನು ಕೂಗಿ ಕರೆದ. ರುದ್ರಮುನಿ, ಹಣತೆ ಹಚ್ಕೊಂಡು ಬಾ ಎಂದು ಹೇಳಿ ಮೇಲೆದ್ದು ದೇವಾಲಯದ ಒಳಗೆ ಹೋದರು. ನಾನು ಅವರನ್ನು ಹಿಂಬಾಲಿಸಿದೆ. ಗರ್ಭಗುಡಿಯ ಎದುರಿನ ಅಂಕಣದಲ್ಲೂ ಕತ್ತಲು ತುಂಬಿತ್ತು. ರುದ್ರಮುನಿ ಹಚ್ಚಿತಂದ ಹಣತೆಯ ಬೆಳಕಿನಲ್ಲೂ ಯಾವುದೂ ಸ್ಪಷ್ಟವಾಗಿ ಕಾಣುತ್ತಿರಲಿಲ್ಲ. ಅಭ್ಯಾಸ ಬಲದಿಂದ ಮುರುಗೇಂದ್ರಪ್ಪರವರೇನೋ ಮುರುಗೇಂದ್ರಪ್ಪನವರೇನೋ ಸಲೀಸಾಗಿ ಓಡಾಡಿದರು. ನನಗೆ ಮಾತ್ರ ಎಡವುವಂತೆ ಆಗುತ್ತಿತ್ತು. ಆದುದರಿಂದ ಕಣ್ಣಿಗೆ ಆ ಕತ್ತಲು ಕೊಂಚ ಅಭ್ಯಾಸವಾಗಲೆಂದು ಒಂದು ಗಳಿಗೆ ಹಾಗೇ ನಿಂತಿದ್ದೆ. ಮುರುಗೇಂದ್ರಪ್ಪ, ರುದ್ರಮುನಿ ಕತ್ತಲಲ್ಲಿ ಏನೋ ದೊಡ್ಡ ಪೆಟ್ಟಿಗೆಗಳನ್ನು ಸರಿಸುವ ಸದ್ದು ಕೇಳುತ್ತಿತ್ತು. ಐದಾರು ನಿಮಿಷಗಳಾದ ಮೇಲೆ ರುದ್ರಮುನಿ ಹಣತೆ ತೆಗೆದುಕೊಂಡು ಬಂದು ಹೀಗೆ ಬನ್ನಿ ಎಂದು ಕರೆದ.
ಅವನು ಬೆಳಕು ತೋರಿಸಿದತ್ತ ನಡೆದೆ. ಗರ್ಭಗುಡಿಯ ದ್ವಾರದ ಬಲಪಾರ್ಶ್ವಕ್ಕೆ ಹತ್ತು ಹೆಜ್ಜೆ ದೂರದಲ್ಲಿ ಮುರುಗೇಂದ್ರಪ್ಪ ಕುಳಿತಿದ್ದರು. ಅವರ ಬದಿಯಲ್ಲಿ ರುದ್ರಮುನಿ ಹಣತೆಯನ್ನಿಟ್ಟ. ಇದೇ ನೋಡಿ ವೆಂಕಟಸುಬ್ಬಯ್ಯನೋರ ಕಲ್ಲು ಎಂದರು ಮುರುಗೇಂದ್ರಪ್ಪ. ಹಣತೆಯ ದೀಪದ ಮಂಕು ಬೆಳಕಲ್ಲಿ ಮುರುಗೇಂದ್ರಪ್ಪ ಕೈ ತಟ್ಟಿ ತೋರಿಸಿದ ಜಾಗವನ್ನು ನೋಡಿದೆ. ದೇವಾಲಯದ ಬಂಡೆ ಹಾಸಿದ ನೆಲದಲ್ಲಿ ನಾಲ್ಕಾರು ಅಂಗುಲ ಎತ್ತರವಾಗಿ ಹತ್ತು ಜನ ಕುಳಿತುಕೊಳ್ಳುವಷ್ಟು ವಿಶಾಲವಾದ ನಯ ಮಾಡಿದ ಚೌಕಾಕಾರವಾದ ಖಂಡಶಿಲೆ. ಅದರ ನಾಲ್ಕು ಸುತ್ತಿನಲ್ಲೂ ಚಿತ್ರಕೆಲಸದ ಅಂಚು ಬಿಡಿಸಿ ಅದರ ನಡುವೆ ಅಷ್ಟದಳದ ಪದ್ಮವನ್ನು ಕೆತ್ತಿದ್ದರು. ಬಂಡೆಯ ಹಲಗೆ ನಯವಾಗಿ ಹಣತೆಯ ಬೆಳಕಿನಲ್ಲಿ ಕಪ್ಪಾಗಿ ಹೊಳೆಯುತ್ತಿತ್ತು. ಇದರ ಮೇಲೆ ಕೃಷ್ಣಾಜಿನ ಹಾಕಿಕೊಂಡು ಕೃಷ್ಣಾಜಿನ ಹಾಕಿಕೊಂಡು ಕೂತು ಆಡ್ತಾ ಇದ್ರಂತೆ ಐನೋರು. ಇದರ ಎದುರಿಗೆ ಆ ಭಾಗದಲ್ಲಿ ಇನ್ನೊಂದು ಇಂಥದೇ ಕಲ್ಲಿನ ಪೀಠ ಇದೆ, ಪಾಳೆಗಾರರು ಕೂತ್ಕೊಳ್ತಾ ಇದ್ದಿದ್ದು ಎಂದು ವಿವರಿಸಿದರು ಮುರುಗೇಂದ್ರಪ್ಪ. ನಯವಾದ ಬಂಡೆಯ ಮೇಲೆ ಹಾಗೆ ಕೈಯಾಡಿಸಿದೆ. ತಣ್ಣನೆಯ ಕಲ್ಲಿನ ಸ್ಪರ್ಶ ಹೃದಯಕ್ಕೆ ಹಿತವಾಗಿತ್ತು. ಹತ್ತು ನಿಮಿಷ ಮಾತನಾಡದೆ ತುಂಬಿದ ಕತ್ತಲನ್ನೇ ದಿಟ್ಟಿಸುತ್ತಾ ಕುಳಿತಿದ್ದೆ. ಮನಸ್ಸು ಕಾಲದ ಕಟ್ಟನ್ನು ಮೀರಿ ಗತಕಾಲದ ಗರ್ಭ ಪ್ರವೇಶ ಮಾಡಿ ಏನನ್ನೋ ನೋಡಲು ಹುಡುಕುತ್ತಿತ್ತು. ಆಗ ಪಾಳೆಗಾರರ ಎದುರು ಕುಳಿತು ವೆಂಕಟಸುಬ್ಬಯ್ಯನವರು ಹಾಡು ಹೇಳುತ್ತಿದ್ದಾಗ ಹೇಗಿದ್ದಿರಬೇಕು? ಹೀಗೆ ಬಿಸಿಯುಸಿರುಡುವ ಕಣ್ಣು ಕಪಟದ ಹಿಕ್ಕಿಯ ಮೊಣಕು ವಾಸನೆ ತುಂಬಿದ ಕತ್ತಲು ಕವಿದಿತ್ತೇ ಇಲ್ಲಿ? ಮಾತನಾಡಿದರೆ ಮಾತನಾಡಿದವನನ್ನೇ ಬೆದರಿಸುವ ಗಂಭೀರ ಮೌನದ ಸರ್ವ ಸರ್ವಾಧಿಕಾರವಿತ್ತೇ? ಹರಿದ ನಗಾರಿ, ಬಣ್ಣಗೆಟ್ಟ ಉತ್ಸವದ ಆನೆ ಕುದುರೆಗಳು, ಮುರಿದ ಪಾಲಕಿ, ಇನ್ನೂರು ಕೇವಲ ನೂರೈವತ್ತು ಇನ್ನೂರು ವರ್ಷಗಳ ಕಾಲದಲ್ಲಿ ಭಗ್ನತೆಯ ರಣತಾಂಡವ. ಮಾನವನ ಭಕ್ತಿ, ಪ್ರೇಮ, ಸಾಹಸ, ಶ್ರಮಗಳು ನಿರ್ಮಿಸಿದ ಸೌಂದರ್ಯದ ಮೇಲೆ ಇಷ್ಟು ಬೇಗ ವಿನಾಶದ ವಿನಾಶದ ಪತಾಕೆ ಹಾರಬೇಕೆ? ಕಟ್ಟಿದವರ ಶ್ರಮೆಗೆ ಉಳಿಸುವ ಬೆಲೆ ಕೊಡುವ ಶಕ್ತಿಯೂ ನಮಗಿಲ್ಲವೇ? ಕಾಣುವ ಕಣ್ಣು ಕಂಬನಿಗೆರೆಯಲೆಳೆಸುತ್ತಿತ್ತು. ಮನಸ್ಸಿನ ಕಣ್ಣು ಕಣ್ಣಿಗೆ ಕಾಣುವುದನ್ನು ಚಿತ್ರಿಸಲೆತ್ನಿಸುತ್ತಿತ್ತು. ನಿಜ, ಅಂದು ನೂರಾರು ಬೆಳ್ಳಿ, ಕಂಚಿನ ಸೊಡರುಗಳ ಬೆಳಕಿನ ಹರಿತವಾದ ಕೋಟಿ ಕಿರಣಗಳು ದೇವಾಲಯವನ್ನು ಸುತ್ತಿದ ಕತ್ತಲ ಬಲೆಯನ್ನು ಕತ್ತರಿಸಿ ವೀಣೆ, ವೇಣು, ಮೃದಂಗಗಳ ಮಧುರ ವಾದ್ಯರವದಲ್ಲಿ ಮೌನವನ್ನು ಗೆದ್ದು ಭವ್ಯತೆಯಲ್ಲಿ ದಿವ್ಯತೆಯನ್ನು ಮೂಡಿಸಿದ್ದಿರಬೇಕು. ನೂರಾರು ದೀವಟಿಗೆಗಳ ಬೆಳಕಿನಲ್ಲಿ ದೇವಾಲಯದ ಹೊರವಲಯದಲ್ಲಿ ಪಾಳೆಗಾರರ ಅಂಗರಕ್ಷಕ ಪಡೆ ನೆನೆದು ನೆರೆದು ಅಂತಃಪುರದ ದಾಸಿಯರ ಸುಳಿದಾಟದ ಸೊಬಗಿಗೆ ನಗೆಜೇನು ಬೆರೆಸಿರಬೇಕು. ದೇವಾಲಯದ ಅಗರು, ಚಂದನ, ಗಂಧ ಕರ್ಪೂರದ ಪರಿಮಳದೊಂದಿಗೆ ರಾಣಿವಾಸದವರ ಮುಡಿಯ ಹೂ ಮಾಲೆಯ ನರಗಂಪು ಸ್ಪರ್ಧಿಸಿರಬೇಕು. ಮಂತ್ರಘೋಷದೊಂದಿಗೆ ವಂದಿ ಮಗದರ ಪರಾಕಿನ ದೃಢವಾದ ನೀಡ್ದನಿ ಬೆರೆತು ಗುಹೆಗಳಲ್ಲಿ ಹವಿತ ಮೌನವನ್ನು ಕೆಣಕಿರಬೇಕು. ಹಾಗಿದ್ದಿರಬೇಕು, ಹಾಗಿದ್ದಿರಬೇಕು. ಈಗ ಹೀಗಾಗಿದೆ. ಮಸಣ ಮೌನ ಎಲ್ಲವನ್ನೂ ನುಂಗಿ ನುಣದಿದೆ. ಪಾಳು ಮೌನ, ಬೋಳುಗಲ್ಲು ನಮ್ಮ ಭವ್ಯಗತ ಜೀವನದ ಚೇತನರಹಿತ ಕಂಕಾಳ. ದೇವಾಲಯದಲ್ಲಿ ಕವಿದ ಕತ್ತಲು ನನ್ನನ್ನು ಕತ್ತು ಹಿಡಿದು ಹೊರತಳ್ಳಿತು. ಕತ್ತಲು ತುಂಬಿದ ಕಣ್ಣು ಘಾಟು ಹೊಗೆ ಸೋಕಿದಂತೆ ಉರಿಯುತ್ತಿತ್ತು. ಹೊರಬಂದು ಹಜಾರದ ಕಲ್ಲು ಕಂಬವನ್ನೊರಗಿ ಆಕಾಶದ ಆಳದಲ್ಲಿ ಎಲ್ಲೋ ಮೇಲೆ ಸಿಳ್ಳು ಹಾಕುತ್ತಾ ಹಾರುವ ಡೇಗೆಯನ್ನು ದಿಟ್ಟಿಸುತ್ತಾ ನಿಂತೆ. ಸ್ವಲ್ಪ ಹೊತ್ತಿನಲ್ಲಿ ಮುರುಗೇಂದ್ರಪ್ಪನವರು ಹೊರಬಂದು ಎದುರು ಕಂಬಕ್ಕೊರಗಿ ಕುಳಿತರು. ಅವರ ಮನಸ್ಸು ಮರುಕಳಿಸಿದ ಸ್ಮರಣೆಗಳ ಹೊಯ್ದಾಟದಲ್ಲಿ ವಿಹ್ವಲ ವಿಹ್ವಲವಾಗಿತ್ತೋ ಏನೋ. ಸ್ವಲ್ಪ ಹೊತ್ತು ಇಬ್ಬರೂ ಮಾತನಾಡಲಿಲ್ಲ. ಕಾಲ ಹೆಂಗೋ ಹೆಂಗೋಯ್ತೋ, ಬಿರುಗಾಳಿಲಿ ದೊಡ್ಡ ಮರ ಕೊಚ್ಚಿ ಹೋಗಿ ಮೋಟುಪೊದೆ ಉಳಿದಂಗಾಯ್ತು. ದೊಡ್ಡೋರೆಲ್ಲ ಶಿವನ ಸಾನ್ನಿಧ್ಯ ಸೇರಿಬಿಟ್ಟರು. ನನ್ನಂಥ ಪಾಪಿ ಪರದೇಶಿಗಳೇ ಉಳ್ಕೊಂಡಿರೋದು. ಸ್ವಲ್ಪ ಹೊತ್ತು ಸುಮ್ಮನಿದ್ದು ನಿಟ್ಟುಸಿರಿಟ್ಟು ಹೇಳಿದರು ಮುರುಗೇಂದ್ರಪ್ಪ. ನಾನೇನು ಉತ್ತರ ಕೊಡಲಿಲ್ಲ. ಇಷ್ಟು ವರ್ಷಕ್ಕೆ ನೀವೊಬ್ಬರು ಬಂದು ವೆಂಕಟಸುಬ್ಬಯ್ಯನವ್ರ ಕಲ್ಲು ಅಂತ ಕೇಳಿದ್ರಿ. ಅದೆಲ್ಲ ನೆನೆಸಿಕೊಂಡ್ರೆ ಹೊಟ್ಟೆಲಿ ಕಸಿವಿಸಿ ಆದಂಗಾಯ್ತದೆ. ಎಂತೆಂಥ ಜನ ಆಗಿ ಹೋದ್ರು. ಅವರ ಹೆಸರು ಹೇಳೋಕೆ ಒಬ್ಬರೂ ಹುಟ್ಟಲಿಲ್ಲ. ಅಷ್ಟ್ಯಾಕೆ, ಅವರ ಹೆಸರ ಹೆಸರೂ ಮರೆತು ಬಿಟ್ಟಿದೆ ಈ ಜನ. ಇಂಥ ಜನ ಬದುಕೋದುಂಟಾ? ವೆಂಕಟಸುಬ್ಬಯ್ಯನವರ ವಿಚಾರ ನಿಮಗೆ ಗೊತ್ತೇ ಮುರುಗೇಂದ್ರಪ್ಪ? ನಮ್ಮಜ್ಜ ಭಾಳ ಹೇಳೋನು. ಕೇಳಿದ್ದು ಈಗಲೂ ಕಲ್ಲಲ್ಲಿ ಕೊರೆದಂಗಿದೆ. ನಮಗೆ ಹಿಂದಿನವರ ಕತೆ ಕೇಳಬೇಕಂತ ಆಸೆನಾರ ಇತ್ತು. ಈಗಿನ ಹುಡುಗರಿಗೆ ಅದೂ ಇಲ್ಲ. ದಿನಕ್ಕೆ ದಿನ ಕೆಡ್ತಾ ಇದೆ ಹೊರತು ಮೇಲಾಯ್ತು ಅನ್ನೋದೇ ಇಲ್ಲ. ಶಿವ ಯಾವತ್ತು ಕರೆಸಿಕೊಂಡಾನು ಅಂತ ಕಾಯ್ ಕಾಯೋದಾಗಿದೆ. ಹೃದಯದಾಳದಲ್ಲಿ ಬಹುದಿನದಿಂದ ಹುದುಗಿದ್ದ ದುಃಖ ಉರಿಯಾಗಿ ಹೊರಹೊಮ್ಮುವಂತಿತ್ತು ಅವರ ಮಾತು. ಸತ್ಯದ ನಿಷ್ಠುರ ನುಡಿ ಚಾಟಿ ಏಟಿನಂತೆ ಎರಗಿತು ನನ್ನ ಎದೆಯ ಮೇಲೆ. ನಿಮ್ಮ ಮಾತು ನಿಜ ಮುರುಗೇಂದ್ರಪ್ಪ. ನಮ್ಮದು ನಿರ್ಭಾಗ್ಯರ ದೇಶವಾಗಿ ಹೋಗಿದೆ. ಹೋಗಲಿ ಬಿಡಿ. ಎಲ್ಲಿ ಮಾತು? ಮುದುಕ ಏನೋ ಅಂದ ಅಂದಾಂತ ಅಸಮಾಧಾನ ಮಾಡ್ಕೋಬೇಡಿ. ಅಸಮಾಧಾನವಿಲ್ಲ ಮುರುಗೇಂದ್ರಪ್ಪ. ನಿಮ್ಮಿಂದ ಒಂದು ಉಪಕಾರವಾಗಬೇಕಲ್ಲ. ಏನು ಹೇಳಿ? ನಿಮಗೆ ಗೊತ್ತಿರೋ ಅಷ್ಟು ವೆಂಕಟಸುಬ್ಬಯ್ಯನವರ ವಿಚಾರ ಹೇಳ್ತೀರಾ? ಅದನ್ನು ಕೇಳಬೇಕಂತಲೇ ಬಂದೆ. ನನ್ನ ಪ್ರಶ್ನೆ ಕೇಳಿ ಮುರುಗೇಂದ್ರಪ್ಪನವರಿಗೆ ಆಶ್ಚರ್ಯವಾದಂತೆ ತೋರಿತು. ವಿಷಾದಪೂರ್ಣವಾದ ನಗು ನಕ್ಕು ಕೇಳಿದರು, ನಿಜವಾಗಿಯೂ ಅದಕ್ಕೆ ಬಂದಿರಾ? ನಿಜವಾಗಿಯೂ.
ಎಂದು ರಾಯರ ಕಕ್ಷಿಗಾರನ ಕಟ್ಟಿನಲ್ಲಿ ಟೀಪು ವೆಂಕಟಸುಬ್ಬಯ್ಯನವರಿಗೆ ಕೊಟ್ಟ ದಾನ ಶಾಸನದ ನಕಲು ಸಿಕ್ಕಿದ್ದು. ಅಲ್ಲಿಂದ ರಾಯರ ಸಲಹೆಯಂತೆ ವೆಂಕಟಸುಬ್ಬಯ್ಯನವರ ವಿಚಾರ ತಿಳಿಯಲು ಲಿಂಗಾಜೋಯಿಸರ ಬಳಿ ಹೋಗಿ ಅವರಲ್ಲಿಂದ ಇಲ್ಲಿ ಬಂದದ್ದನ್ನು ತಿಳಿಸಿದೆ. ನಿಮ್ಮ ಮಾತು ಕೇಳಿ ಹೊಟ್ಟೆ ತಂಪಾಯಿತು. ನಿಮ್ಮಂಥವರು ಹಳೆಯವರ ವಿಷಯ ತಿಳ್ಕೋಬೇಕು ಅನ್ನೋರು ಒಬ್ಬಿಬ್ಬರಾದರೂ ಇದ್ದರೆ ಎಷ್ಟೋ ಆದಂಗಾಯ್ತು. ನನಗೆ ತಿಳಿದಿದ್ದನ್ನೆಲ್ಲ ತಿಳಿಸಿ ಹೇಳ್ತೀನಿ. ಮನೆಗೆ ಹೋಗಿ ಉಂಡು ಬರೋದಾದರೆ ಬನ್ನಿರಿ, ಹೊತ್ತಾಯಿತು ಎಂದರು ಮುರುಗೇಂದ್ರಪ್ಪ. ಊಟದ್ದೇನೂ ಆತುರವಿಲ್ಲ, ವೆಂಕಟಸುಬ್ಬಯ್ಯನವರ ಕತೆ ಹೇಳಿ. ರುದ್ರಮುನಿ ಸ್ವಾಮಿಯವರಿಗೆ ಎರಡು ಬಾಳೆಹಣ್ಣು, ಅಷ್ಟು ಕಾಯಿಚೂರು ಕೊಡು, ಸ್ವಲ್ಪ ಬಾಯಿಗೆ ಹಾಕ್ಕೊಳ್ಳಿ ಎಂದರು. ನಾನು ಬೇಡವೆನ್ನದೆ ರುದ್ರಮುನಿ ತಂದುಕೊಟ್ಟ ಬಾಳೆಹಣ್ಣು ತೆಂಗಿನಕಾಯಿ ಚೂರನ್ನು ತಿನ್ನುತ್ತಾ ಕುಳಿತೆ. ಮುರುಗೇಂದ್ರಪ್ಪ ರುದ್ರಮುನಿಯ ಊಟ ತರಲು ಮನೆಗೆ ಕಳಿಸಿ ದೇವಾಲಯದ ಬಾಗಿಲು ಹಾಕಿಕೊಂಡು ಬಂದು ಕುಳಿತು ಸ್ವಲ್ಪ ಹೊತ್ತು ಎದುರಿನ ಬಂಡೆಯ ನೆತ್ತೆಯ ಮೇಲೆ ಕಾಣುತ್ತಿದ್ದ ಇಡಂಬೇಶ್ವರನ ದೇವಾಲಯವನ್ನೇ ದಿಟ್ಟಿಸುತ್ತಾ ಕುಳಿತಿದ್ದು ಬಳಿಕ ವೆಂಕಟಸುಬ್ಬಯ್ಯನವರ ಕತೆ ಹೇಳಲಾರಂಭಿಸಿದರು.